ಆತ್ಮೀಯ ಬಂಧುಗಳೇ ನಮಸ್ಕಾರ. Eagle Eye kannada YouTube ಚಾನಲ್ಗೆ ತಮಗೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ನಾನು ಮಲ್ಲಿಕಾರ್ಜುನ ಕೈದಾಳೆ. ಬಂಧುಗಳೇ, ಅಂದು ಆ ತಪ್ಪನ್ನು ಮಾಡದೇ ಇದ್ದಿದ್ರೆ ಇಂದು ಶಂಕರ್ ನಾಗ್ ದೇಶದಲ್ಲಿ ಸೂಪರ್ ಸ್ಟಾರ್ ಆಗಿ ಎಲ್ಲರನ್ನ ಮೀರಿ ಬೆಳೆದಿರೋರು. ಅಂದು ಮಾಡಿದ ಆ ಒಂದು ಸಣ್ಣ ಎಡವಟ್ಟಿನಿಂದ ಇಂದು ಬಹುದೊಡ್ಡ ಬೆಲೆಯನ್ನು ತೆರಬೇಕಾಯಿತು. ಅಷ್ಟಕ್ಕೂ ಶಂಕರ್ ನಾಗ್ ಸಾಯುವ ಇಂದಿನ ದಿನ ಏನಾಯಿತು? ನಮ್ಮನ್ನು ರಂಜಿಸಿ ನಮ್ಮ ನಡುವೆ ಬೆಳೆದು ಹೆಮ್ಮರವಾಗಿ ಎಲ್ಲರಿಗೆ ನೆರಳಾಗಬೇಕಿದ್ದ ಶಂಕರ್ ನರಳಿ ಸತ್ತಿದ್ದಾದರೂ ಯಾಕೆ? ಇನ್ನು ಅಪಘಾತ ನಡೆದ ಸ್ಥಳವಾದರೂ ಎಲ್ಲಿ? ಅಪಘಾತಕ್ಕೆ ಕಾರಣ ಏನು ಅನ್ನೋದರ ಇಂಚಿಂಚು ಮಾಹಿತಿಯನ್ನು ನಾನು ನಿಮಗೆ ನೀಡ್ತಾ ಹೋಗ್ತೀನಿ, ಬನ್ನಿ. ಅದು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು. ಶಂಕರ್ ನಾಗ್ ಜೋಕುಮಾರಸ್ವಾಮಿ ಸಿನಿಮಾ ಶೂಟಿಂಗ್ಗೆ ಧಾರವಾಡಕ್ಕೆ ಹೋಗಬೇಕಾಗಿತ್ತು. ಇದಕ್ಕಾಗಿ ಶಂಕರ್ ನಾಗ್ ಬೆಂಗಳೂರಿನಿಂದ ಟ್ರೈನ್ ಬುಕ್ ಸಹ ಮಾಡಿರ್ತಾರೆ. ಆದರೆ ಅಂದು ಧಾರವಾಡಕ್ಕೆ ಹೋಗೋದು ಕ್ಯಾನ್ಸಲ್ ಆಗಿಬಿಡುತ್ತೆ. ಕಾರಣ, ಸಂಕೇತ್ ಸ್ಟುಡಿಯೋದಲ್ಲಿ ಪೂಜೆ ಇರೋದ್ರಿಂದ ಪೂಜೆ ಮುಗಿಸ್ಕೊಂಡು ಹೋದ್ರಾತು ಅಂತ ಶಂಕರ್ ನಾಗ್ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ. ಇನ್ನು ಪೂಜೆ ಮುಗಿಯುತ್ತಿದ್ದಂತೆ ಟ್ರೈನ್ ಮಿಸ್ ಆಗುತ್ತೆ ಅಂತಲೇ ರೈಲ್ವೆ ಸ್ಟೇಷನ್ಗೆ ಅವಸರದಿಂದಲೇ ಬರ್ತಾರೆ. ಆದರೆ ದುರದೃಷ್ಟವಶಾತ್ ರೈಲು ಅದಾಗಲೇ ಹೋಗಿಬಿಟ್ಟಿರುತ್ತೆ. ಧಾರವಾಡದಲ್ಲಿ ಸೆಪ್ಟೆಂಬರ್ ಮೂವತ್ತರಂದು ಶೂಟಿಂಗ್ಗೆ ಹೋಗಲೇಬೇಕಿತ್ತು. ಇದನ್ನು ಅರಿತಂಥ ನಟ ಶಂಕರ್ ನಾಗ್ ಹಿಂದೆ ಮುಂದೆ ಯೋಚನೆ ಮಾಡದೆ ಮಧ್ಯರಾತ್ರಿ ಎರಡು ಗಂಟೆ ಸುಮಾರಿಗೆ ತಮ್ಮ ಡ್ರೈವರ್ನೊಂದಿಗೆ ಕಾರ್ನಲ್ಲಿ ಹೊರಟು ಬಿಡ್ತಾರೆ. ಇನ್ನು ಒಬ್ಬನೇ ಹೋದರೆ ಮನೆಯಲ್ಲಿ ಪತ್ನಿ ಹಾಗೂ ಪುಟ್ಟ ಮಗಳು ಉಳಿತಾರೆ ಅಂತಲೇ ಸಿನಿಮಾ ಶೂಟಿಂಗ್ಗೆ ಪತ್ನಿ ಅರುಂಧತಿ, ಮಗಳು ಕಾವ್ಯಳನ್ನು ಕೂಡ ಕಾರ್ನಲ್ಲಿ ಕೂರಿಸ್ಕೊಂಡ್ಬಿಡ್ತಾರೆ. ಬೆಂಗಳೂರು ಬಿಟ್ಟು ಅದಾಗಲೇ ಎರಡೂವರೆ ಗಂಟೆಯಾಗಿರುತ್ತೆ. ಇದೇ ವೇಳೆ ನಾಲ್ಕು ಮೂವತ್ತರ ಸುಮಾರಿಗೆ ಚಿತ್ರದುರ್ಗ ಸಮೀಪದ ಭರಮಸಾಗರ ಬಳಿ ಐದು ನಿಮಿಷ ರೆಸ್ಟ್ ತಗೊಳ್ಳೋಕೆ ಅಂತ ಕಾರನ್ನು ನಿಲ್ಲಿಸ್ತಾರೆ. ಅಲ್ಲದೆ ಅಲ್ಲೇ ಪಕ್ಕದಲ್ಲಿ ಇದ್ದ ಟೀ ಸ್ಟಾಲ್ಗೆ ಹೋಗಿ ಟೀ ಸಹ ಕುಡಿತಾರೆ. ಇನ್ನು ಧಾರವಾಡಕ್ಕೆ ಬಹುದೂರ ಸಾಗಬೇಕಾಗಿದ್ದರಿಂದ ಅವಸರದಿಂದಲೇ ಎಲ್ಲರೂ ಕಾರನ್ನು ಹತ್ತಿದ್ದು ಮಾತ್ರ ಸತ್ಯವಾಗಿರುತ್ತೆ. ಅದಾಗಲೇ ಬೆಳಗಿನ ಜಾವ ಐದು ಮೂವತ್ತರ ಸುಮಾರಿಗೆ ಸೂರ್ಯ ಉದಯಿಸುವ ವೇಳೆಗೆ ಕಾರು ಅಪಘಾತದಲ್ಲಿ ಕರುನಾಡಿನ ನಕ್ಷತ್ರ ಮುಳುಗಿಬಿಡುತ್ತೆ. ಬೆಳಗಿನ ಜಾವ ಐದು ಮೂವತ್ತರ ವೇಳೆಗೆ ದಾವಣಗೆರೆ ತಾಲೂಕಿನ ಆನಗೋಡ ಬಳಿ ಲಾರಿಯೊಂದನ್ನು ಓವರ್ಟೇಕ್ ಮಾಡಲು ಹೊರಟ ಶಂಕರ್ ಕಾರು ಕೆಟ್ಟು ನಿಂತಿದ್ದ ಟ್ರಾನ್ಸ್ಫಾರ್ಮರ್ ಲಾರಿಗೆ ಡಿಕ್ಕಿ ಹೊಡೆದೇ ಬಿಡುತ್ತೆ. ಡಿಕ್ಕಿ ಹೊಡೆದ ರಭಸ ಎಷ್ಟರ ಮಟ್ಟಿಗೆ ಇರುತ್ತೆ ಅಂದರೆ ಆನಗೋಡು ಗ್ರಾಮದ ಜನರು ಬೆಚ್ಚಿ ಬೀಳುವಷ್ಟು ಶಬ್ದ ಕೇಳಿಸಿಬಿಡುತ್ತೆ. ಏನೋ ಅನಾಹುತ ಆಯಿತು ಅಂತ ಅಲ್ಲಿಗೆ ಓಡೋಡಿ ಬಂದದ್ದೇ ಇದೇ ರಾಜಣ್ಣ. ಆನಗೋಡು ಬಸ್ ಸ್ಟ್ಯಾಂಡ್ ಬಳಿ ಆಗ ತಾನೇ ಟೀ ಬಿಸ್ಕೆಟ್ ಅಂಗಡಿ ಓಪನ್ ಮಾಡಿಕೊಂಡು ಕಸ ಗುಡಿಸುತ್ತಿದ್ದ ರಾಜಣ್ಣ ಅವರಿಗೆ ಕಾರು ಲಾರಿಗೆ ಡಿಕ್ಕಿ ಹೊಡೆದ ಶಬ್ದ ಕೇಳಿಸುತ್ತಿದ್ದಂತೆ ಎದ್ನೋ ಬಿದ್ನೋ ಅಂತ ಅಲ್ಲಿಂದ ಓಡೋಡಿ ಬಂದು ಬಿಡ್ತಾರೆ.
ಆ ವೇಳೆಗಾಗಲೇ ಶಂಕರ್ ನಾಗ್ ಅವರ ಕಾರ್ ಡ್ರೈವರ್ ಸ್ಟೇರಿಂಗ್ಗೆ ತಲೆ ಬಾಗಿಸಿ ರಕ್ತದ ಮಡುವಿನಲ್ಲಿ ಸತ್ತು ಬಿದ್ದಿರ್ತಾರೆ. ಲಾರಿಯ ಅರ್ಧ ಭಾಗದಷ್ಟು ಕಾರು ಸಿಲುಕಿಕೊಂಡಿದ್ದರಿಂದ ಆ ಮಬ್ಬುಗತ್ತಲಲ್ಲಿ ಏನು ಮಾಡಬೇಕು ಅನ್ನೋದು ಅಲ್ಲಿ ನಿಂತಿದ್ದ ರಾಜಣ್ಣ ಅವರಿಗಾಗಲಿ ಜನರಿಗಾಗಲಿ ಅರ್ಥವೇ ಆಗಿರೋದಿಲ್ಲ. ಡ್ರೈವರ್ ಹಿಂದಿನ ಸೀಟಿನಲ್ಲಿ ಕೂತಿದ್ದ ಶಂಕರ್ ನಾಗ್ ಅವರ ಕುತ್ತಿಗೆಯನ್ನು ಲಾರಿಯ ಹಿಂಬದಿಯ ಭಾಗದ ಕಬ್ಬಿಣ ತುಂಡು ಸೀಳಿಬಿಟ್ಟಿರುತ್ತೆ. ಅದು ಎಷ್ಟರ ಮಟ್ಟಿಗೆ ಅಂದರೆ ಶಂಕರ್ ನಾಗ್ ಕುತ್ತಿಗೆ ಅರ್ಧದಷ್ಟು ಕಟ್ಟಾಗಿ ಹೋಗಿರುತ್ತೆ. ತಲೆಯಲ್ಲಿ ರಕ್ತ, ಮುಖದ ತುಂಬೆಲ್ಲ ನೆತ್ತರು, ರಕ್ತದ ಮಡುವಿನಲ್ಲಿ ಕೊನೆ ಉಸಿರು ಎಳೆಯುತ್ತಿರೋದು ಶಂಕರ್ ನಾಗ್ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಅಷ್ಟರಲ್ಲಾಗಲೇ ಶಂಕರ್ ಮಗಳ ಆಕ್ರಂದನ, ಪತ್ನಿ ಅರುಂಧತಿ ಅವರ ಚೀರಾಟವಷ್ಟೇ ಕೇಳುತ್ತಿರುತ್ತೆ. ಕಷ್ಟಪಟ್ಟು ಅರುಂಧತಿ ಹಾಗೂ ಆ ಪುಟ್ಟ ಕಂದಂಬಳನ್ನು ಕಾರಿಂದ ಇಳಿಸ್ತಾರೆ ಅಲ್ಲಿನ ಜನ. ಅಲ್ಲೇ ಇದ್ದ ಕೆಲವರು ಅರುಂಧತಿ ನಾಗ್ ಅವರಿಗೆ ನೀರು ಸಹ ಕುಡಿಸಿ ಸಮಾಧಾನ ಮಾಡಿಬಿಡ್ತಾರೆ. ಕಣ್ಣೀರ ಕೋಡಿ ಹರಿಸುತ್ತಿದ್ದ ಅರುಂಧತಿ ರಕ್ತದ ಮಡುವಿನಲ್ಲಿ ಬಿದ್ದಿರೋದು ಶಂಕರ್ ನಾಗ್, ಸಿನಿಮಾ ನಟ ಶಂಕರ್ ನಾಗ್ ಎನ್ನುತ್ತಿದ್ದಂತೆ ಅಲ್ಲಿದ್ದ ಜನರ ಚಂಗ ಬಲವೇ ಕುಸಿದು ಬಿಡುತ್ತೆ. ತಕ್ಷಣಕ್ಕೆ ಶಂಕರ್ ನಾಗ್ ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಬೇಕು ಅನ್ನುವ ವೇಳೆಗೆ ಜವರಾಯ ಕರ್ನಾಡಿನ ಹೆಮ್ಮೆಯ ಕುವರನನ್ನು ತನ್ನ ಬಳಿ ಕರೆಸಿಕೊಂಡು ಬಿಟ್ಟಿದ್ದ. ಕನ್ನಡ ನಾಡಿನಲ್ಲಿ ಮಿಂಚಿನ ಓಟ ಆರಂಭಿಸಿದ್ದ ಶಂಕರ್ ಆನಗೋಡು ಬಳಿ ಮಿಂಚಿ ಮರೆಯಾಗಿ ಬಿಡ್ತಾರೆ. ಅಂದು ಇಡೀ ಭಾರತೀಯ ಚಿತ್ರರಂಗಕ್ಕೆ ಬರಸಿಡಿಲು ಬಡಿದಿರುತ್ತೆ. ಕೇವಲ ಮೂವತ್ತೈದು ವರ್ಷವಿರುವಾಗಲೇ ಯಾರು ಮಾಡದಂತಹ ಸಾಧನೆಯನ್ನು ಶಂಕರ್ ಮಾಡಿ ಮುಗಿಸಿಬಿಟ್ಟಿದ್ರು. ಇಂದಿಗೆ ಶಂಕರ್ ನಮ್ಮನ್ನು ಅಗಲಿ ಮೂವತ್ತ್ನಾಲ್ಕು ವರ್ಷಗಳು. ಅವರು ಮತ್ತೆ ನಮ್ಮ ಕರುನಾಡಿನಲ್ಲಿ ಹುಟ್ಟಿ ಮತ್ತಷ್ಟು ಸಾಧನೆ ಮಾಡಲಿ ಎಂಬುದು ಎಲ್ಲರ ಆಶಯ. ಇದು ಇವತ್ತಿನ ವಿಶೇಷ. ಮತ್ತೊಂದು ವಿಶೇಷ ವರದಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ.